ಅದು ಮುದ್ದಾಗಿದ್ದ ಸಂಸಾರ. ಪ್ರಾರಂಭದಲ್ಲಿ ಅನ್ಯೋನ್ಯವಾಗಿ ಸಂಸಾರವನ್ನು ಮಾಡ್ತಿದ್ದ ಜೋಡಿ ಅದು. ಆದ್ರೆ ಗಂಡನ ಮೊಬೈಲ್ ನೋಡಿದ ಹೆಂಡತಿಗೆ ಭಾರಿ ಆಘಾತವಾಗಿತ್ತು. ತಾನು ಮಾಡೋದೆಲ್ಲ ಮಾಡಿ ನಟ Darshan ಪವಿತ್ರ ಗೌಡ ಎಕ್ಸಾಂಪಲ್ ಕೊಟ್ಟಿದ್ನಂತೆ. ಇದೆಲ್ಲ ನೋಡಿದ ಹೆಂಡತಿ ತಪ್ಪು ಹೆಜ್ಜೆ ಇಟ್ಟು ಬಿಟ್ಟಿದ್ಲು. ಬೆಂಗಳೂರಿನ Hulimavu ಮೂಲದ anusha ಶಿರಸಿ ಮೂಲದ srihari ಜೊತೆ 5 ವರ್ಷದ ಹಿಂದೆ ಮದುವೆಯಾಗಿದ್ರು. 2 ವರ್ಷದ ಮಗು ಕೂಡ ಇತ್ತು. ಇಷ್ಟು ವರ್ಷ ಅನ್ಯೋನ್ಯವಾಗಿದ್ದ ಈ ಜೋಡಿ ಬಾಳಲ್ಲಿ ಬಂದಿದ್ದು ಇನ್ನೊಬ್ಳು. ಮಾರತಹಳ್ಳಿಯ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ srihari ಮದುವೆಯಾದ ಬಳಿಕ ಅನೈತಿಕ ಸಂಬಂಧ ಇಟ್ಕೊಂಡಿದ್ದ. ಆಕೆಯ ಜೊತೆ ಮಾಡಿದ್ದ ಚಾಟಿಂಗ್ ಎಲ್ಲವೂ ಹೆಂಡತಿಗೆ ಗೊತ್ತಾಗಿತ್ತು. ಇದನ್ನೆಲ್ಲ ಪ್ರಶ್ನಿಸಿದ ಪತಿ srihariಯಿಂದ ಬಂದ ಉತ್ತರವೇ ಬೇರೆ ಆಗಿತ್ತು. srihari ಅಕ್ರಮ ಸಂಬಂಧ ಇಟ್ಟುಕೊಂಡಿರೋದನ್ನ ನೇರವಾಗಿ ಪತ್ನಿಗೆ ಹೇಳಿದ್ದಾನೆ. ಕಣ್ಣೀರಿಟ್ಟ ಪತ್ನಿ anusha ಹೀಗೆಲ್ಲ ಮಾಡಬೇಡಿ ಅಂದ್ರೆ srihari ಹೇಳಿದ್ದೇ ಬೇರೆ. Darshan ಕೂಡ 2 ಮದುವೆ ಆಗಿದ್ದಾನೆ, ಪವಿತ್ರ ಗೌಡ ಜೊತೆಗೂ Darshan ಇದ್ದ, ನಾನು ಕೂಡ ಇನ್ನೊಬ್ಳ ಜೊತೆ ಅಫೇರ್ ಇಟ್ಕೊಂಡ್ರೆ ಏನ್ ತಪ್ಪು ಅಂದಿದ್ದಾನೆ. ಇದೇ ವಿಚಾರಕ್ಕೆ anusha ಹಾಗೂ srihari ನಡುವೆ ಸುಮಾರು ಬಾರಿ ಗಲಾಟೆ ಕೂಡ ನಡೆದಿದೆ. srihari ಅನೈತಿಕ ಸಂಬಂಧದ ಜೊತೆ ಬೇರೆ ಬೇರೆ ಮಹಿಳೆಯರ ಜೊತೆಗೆ ಅಸಭ್ಯ ಸಂಭಾಷಣೆ ಸಹ ಮಾಡ್ತಿದ್ದ. ಅಶ್ಲೀಲ ವಿಡಿಯೋಗಳನ್ನ ನೋಡೋ ಹುಚ್ಚು ಕೂಡ ಬೆಳೆಸಿಕೊಂಡಿದ್ದ. ಈ ಬಗ್ಗೆ anusha ತನ್ನ ಪೋಷಕರಿಗೂ ಹೇಳಿದ್ಲು. ಪೊಲೀಸರಿಗೆ ದೂರು ಕೊಟ್ರೆ ಮಾನ ಹೋಗುತ್ತೆಂದು ತನ್ನ ಸಂಸಾರವನ್ನ ತಾನೇ ಸರಿಪಡಿಸಿಕೊಂಡು ಹೋಗಲು ನಿರ್ಧರಿಸಿದ್ಲು. ಆದ್ರೆ ಇಬ್ಬರ ಜಗಳ ಮೊನ್ನೆ ವಿಕೋಪಕ್ಕೆ ಹೋಗಿತ್ತು. ಗಂಡನ ಜೊತೆ ಜಗಳವಾಡಿದ anusha ಸೀದಾ ಬಾತ್ರೂಮ್ಗೆ ಹೋಗಿ ಪೆಟ್ರೋಲ್ ಸುರಿದುಕೊಂಡು ಬೆಂಕಿ ಹಚ್ಕೊಂಡಿದ್ದಾಳೆ. ಈ ವೇಳೆ anusha ತಾಯಿ ಹಾಗೂ ಪತಿ ಕೂಡ ಮನೆಯಲ್ಲೇ ಇದ್ರು. anusha ಬೆಂಕಿ ಹಚ್ಕೊಂಡು ಬಾತ್ರೂಮ್ನಲ್ಲಿ ಕಿರ್ಚಿಕೊಳ್ತಿದ್ರು. srihari ಮಾತ್ರ ಏನಾದ್ರೂ ಆಗ್ಲಿ ಅಂತ ಸುಮ್ಮನೆ ಕೂತಿದ್ದ. ಅಷ್ಟರಲ್ಲಿ anusha ತಾಯಿ ರೇಣುಕಾ ಅವರೇ ಅಕ್ಕಪಕ್ಕದ ಮನೆಯವರನ್ನ ಕರೆತಂದು ಬಾತ್ರೂಮ್ ಬಾಗಿಲು ಒಡೆಸಿದ್ದಾರೆ. ಅಷ್ಟರಲ್ಲಿ anusha ದೇಹ ಬಹುಪಾಲು ಸುಟ್ಟು ಹೋಗಿತ್ತು. ಕೂಡ್ಲೆ ಅವರನ್ನ ಆಸ್ಪತ್ರೆಗೆ ತಾಯಿಯೇ ಸಾಗಿಸಿದ್ದಾರೆ. 2 ದಿನ ಆಸ್ಪತ್ರೆಯಲ್ಲಿ ನರಳಿದ anusha ಜೀವವನ್ನ ಬಿಟ್ಟಿದ್ದಾರೆ. ಮುದ್ದಾದ ಹೆಂಡತಿ ಇದ್ರೂ srihari ಇನ್ನೊಬ್ಬಳು ಬೇಕು ಎಂತಿದ್ದ. ಅಶ್ಲೀಲ ವಿಡಿಯೋ ತೋರಿಸಿ ನೀನು ಹೀಗೆ ಸಹಕರಿಸಬೇಕು ಎಂತಿದ್ದ. ಇಲ್ಲಾಂದ್ರೆ ಬೇರೆಯವಳ ಜೊತೆಗೆ ಹೀಗೆ ಮಾಡ್ತೀನಿ ಎನ್ನುತ್ತಿದ್ನಂತೆ. ಇಷ್ಟೆಲ್ಲ ಮಾನಸಿಕ ಹಿಂಸೆ ಸಹಿಸಿಕೊಂಡಿದ್ದ anusha ಕಡೆಗೂ ಯಾರಿಗೂ ಬೇಡ ಅನ್ನೋ ನಿರ್ಧಾರ ತಾಳಿ ಬೆಂಕಿ ಹೊತ್ತಿಸಿಕೊಂಡು ಜೀವ ಬಿಟ್ಟಿದ್ದಾಳೆ. ಸದ್ಯ Hulimavu Police ಠಾಣೆಯಲ್ಲಿ anusha ಪೋಷಕರು ದೂರನ್ನ ನೀಡಿದ್ದಾರೆ. ಎಫ್ಐಆರ್ ದಾಖಲಾಗಿದ್ದು ಆರೋಪಿ srihariಯನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡ್ತಿದ್ದಾರೆ. ಗಂಡನ ‘ಡಬಲ್ ಆಟ 2 ಮದುವೆಯಾದವರ ಎಕ್ಸಾಂಪಲ್ ಈಗ ಅಮಾಯಕಿ ಅನುಷಾಳ ಜೀವ ಹೋಗುವಂತೆ ಮಾಡಿದೆ. 2 ವರ್ಷದ ಮಗು ಈಗ ಅನಾಥವಾಗಿದೆ.